ಅಧಿಕಾರಿ ವರ್ಗದವರೇ, ಊರಿನ ಗ್ರಾಮದ ಮುಖಂಡರೇ, ಯುವಕರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಎಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಾದಂಗೆ ಅದ. ಇಲ್ಲಿ ಸರ್ ಏನ್ ಹೇಳಿದ್ರು ಅಂತ ಗೊತ್ತಾಗಂಗಿಲ್ಲ, ಅಂಬರೀಶ್ ಸರ್ ಏನ್ ಹೇಳಿದ್ರು ಗೊತ್ತಾಗಲ್ಲ. ಒಟ್ಟ ಒದರೋದು, ಚೀರೋದು, ಕೂಗ್ಯಾಡೋದು, ಹೋಗ್ಬಿಡೋದು, ಆ ರೀತಿಯಾಗಿ ಆಗ್ಬಾರ್ದು. ಇವತ್ತು ಪ್ರತಿಭಾ ಕಾರಂಜಿ ನಮ್ಮ ಗ್ರಾಮದಲ್ಲಿ ಇಟ್ಟಿವಂದ್ರ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ವೇದಿಕೆಯಿಂದ ಒಂದು ಸಂದೇಶ ಹೋಗ್ಬೇಕು. ಇದು ನಾನು ಯಾವುದೇ ವೇದಿಕೆ ಕಾರ್ಯಕ್ರಮ ಮಾಡಲಿ, ಆ ವೇದಿಕೆ ಕಾರ್ಯಕ್ರಮ ಸಂದೇಶವನ್ನು ಕೊಡತಕ್ಕಂಥ ರೀತಿಯಲ್ಲಿ ಇರ್ಬೇಕು. ಇವತ್ತು ಇವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ನಾವು ವೇದಿಕೆ ಮೇಲೆ ಕೊಡಕ್ ಮನಸ್ಸೇ ಆಗ್ಲಿಲ್ಲ. ಒಬ್ಬೊಬ್ರು ನಾವೇ ತಾವೇ ಬಂದು ಕುಂತ್ಬಿಟ್ರು. ಒಬ್ಬೊಬ್ರು ಇದು ಹೇಳೋದು ಹೇಳೋದ ಇವಾಗ ಅವ್ರ ಕರಿ ಇವ್ರ ಕರಿ ಯಾಕೆ ಬೇಕ್ರಿ? ಹಿರಿಯರಂತೂ ನಾಲ್ಕು ಜನ ಮಾಡಿರ್ತೀವಿ. ಆ ಹಿರಿಯರು ಅಧಿಕಾರಿಗಳು ಕುಂತ್ರೆ ಸಾಕು, ನಮ್ಗೇನು ಅಧಿಕಾರ ಇದ್ರ ಮೇಲೆ ಕರಿಬೇಕಂತೇನಿಲ್ಲ. ಕರೆ ಕರೆಯಕ್ರು ಹೋಗ್ಬಾರ್ದು. ಇದು ನಾನು ನಿನ್ನೆನೇ ಹೇಳಿದ್ದೀನಿ ಸರ್ಗೆ ಅವ್ರಿಗೆ, ಒಂದು ಏಳೆಂಟು ಜನ ಅಷ್ಟೇ ವೇದಿಕೆ ಕರೀರಿ, ಎಲ್ಲರೂ ವೇದಿಕೆ ಕರಿಬಾರ್ರಿ, ವೇದಿಕೆ ಅಸಹ್ಯ ಆಗ್ತದಂತ. ಇಲ್ಲಿ ವಿಚಾರಗೋಷ್ಠಿಗಳಾಗ್ಲಿ, ವಿಷಯ ವಿಷಯಗಳು ತಿಳಿಸಂಗಾಗ್ಲಿ, ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಬೋಧನೆ ಆಗ್ಲಿ ಅಂತಕ್ಕಂಥ ನನ್ನ ಅನಿಸಿಕೆ ಇತ್ತು. ಆದ್ರೆ ಬೋಧನೆ ಆಗ್ಲಿಲ್ಲ. ಅದು ಏನಾಗಿದೆ, ಕವಳಿ ಮೊಸರು ಆದಂಗ ಆಯ್ತು. ಈ ಕವಳಿ ಮೊಸರು ಆಗ್ಬಾರ್ದು. ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲರೂ ಲೀಡರ್ಗಳೇ. ಒಬ್ರು ಕರೆದು ನಾನೇ ಕಮ್ಮಿ ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿ ಅದ. ಯಾಕೆ ಅವನೇ ಕೊಡ್ಬೇಕ, ನಾನು ಯಾಕೆ ಕರೆದಲ್ಲ ಅನ್ನತಕ್ಕಂಥ ಭಾವನೆ ಅದ. ಎಲ್ಲ ಲೀಡರ್ಗಳು, ಈ ಎಲ್ಲ ಲೀಡರ್ಗಳೇನಾರಲ್ಲ, ಈ ಲೀಡರ್ಗಳಿಂದ ಸಮಾಜಕ್ಕೆ ಒಂದು ಗೋ ಒಂದು ವಿಚಾರ ಹೋಗ್ಬೇಕು, ಒಂದು ಸಂದೇಶ ಹೋಗ್ಬೇಕು. ಅಂತ ಲೀಡರ್ಗಳನ್ನ ವೇದಿಕೆ ಕರೆದು ಅವ್ರ ಕೈಯಲ್ಲಿ ಮಾತಾಡ್ಸ್ರಿ, ವಿಚಾರವನ್ನು ಮಂಡಿಸಕ್ಕೆ ಹಚ್ಚ್ರಿ. ಅಂದಾಗ ಮಾತ್ರ ಅದಕ್ಕೊಂದು ಬೆಲೆ ಇರ್ತದ. ಎಲ್ಲರೂ ಸುಮ್ಮನೆ ವೇದಿಕೆ ಬಂದು ಕೂಡೋದ್ರಾಗ ಅರ್ಥನೇ ಇಲ್ಲ. ವೇದಿಕೆ ಕೂಡೋದು ಮುಖ್ಯ ಅಲ್ಲ, ವೇದಿಕೆ ಒಳಗೆ ಕುಂತಿರ್ತಕ್ಕಂಥ ವ್ಯಕ್ತಿ ಆ ವೇದಿಕೆ ಸೂಕ್ತ ಅನ್ನತಕ್ಕಂಥ ಭಾವನೆ ಇರ್ಬೇಕು. ಅಂದಾಗ ಮಾತ್ರ ಅದು ಬೆಲೆ ಇರ್ತದೆ. ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ, ಪ್ರತಿಭಾ ಕಾರಂಜಿ ಅಂದ್ರೆ ಏನು? ಪ್ರತಿಭಾ ಕಾರಂಜಿಯಿಂದ ಏನು ಸಂದೇಶ ಹೋಗ್ಬೇಕಾಗಿದೆ? ಪ್ರತಿಭಾ ಕಾರಂಜಿಯಿಂದ ಮಕ್ಕಳಲ್ಲಿ ಈ ಸಮಾಜದಲ್ಲಿ ಏನು ಕಲಿಕೆ ಆಗ್ಬೇಕಾಗಿದೆ? ಇದು ನಾವ್ ಏನಾದ್ರೂ ವಿಷಯ ಮಂಡಿಸಿದೀವ? ಇಲ್ಲ. ಪ್ರತಿಭಾ ಅನ್ನತಕ್ಕಂಥದ್ದು ಪ್ರತಿಯೊಬ್ಬ ಮಗುವಿನಲ್ಲಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಹೊರ ಹಾಕ್ತಕ್ಕಂಥ ಕರ್ನಾಟಕ ಸರ್ಕಾರ ಇವತ್ತು ಏನ್ ಮಾಡಿದೆ ಅಂದ್ರೆ, ಪ್ರತಿಭಾ ಕಾರಂಜಿ ಮೂಲಕ ಮಕ್ಕಳಲ್ಲಿರ್ತಕ್ಕಂಥ ಕಲೆ ಪ್ರತಿಭೆಯನ್ನು ಹೊರ ಹಾಕ್ತಕ್ಕಂಥ ಒಂದು ವೇದಿಕೆಯನ್ನಾಗಿ ಇವತ್ತು ರಾಜ್ಯ ಸರ್ಕಾರ ಅನುಷ್ಠಾನ ಮಾಡಿದೆ. ಎಂತ ಪ್ರತಿಭೆ ಇರ್ಬೋದು, ಹಾಡು ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಸೃಜನಾತ್ಮಕ ಕಲೆ ಇರ್ಬೋದು, ಇವೆಲ್ಲ ಮಕ್ಕಳಲ್ಲಿ ಒಳ್ಳೆ ಭಾಷಣ ಇರ್ಬೋದು, ಆಮೇಲೆ ನಟನೆ ಇರ್ಬೋದು, ಏಕಾಭಿನಯ ಪಾತ್ರ ಇರ್ಬೋದು, ನಾಟಕ ಇರ್ಬೋದು, ಆ ಮಕ್ಕಳಲ್ಲಿ ಒಂದು ಜಾನಪದ ನೃತ್ಯ ಇರ್ಬೋದು, ಮಕ್ಕಳಲ್ಲಿರ್ತಕ್ಕಂಥ ಜಾನಪದ ಕಲೆ ಇರ್ಬೋದು, ಇವೆಲ್ಲ ಹೊರ ಹಾಕ್ತಕ್ಕಂಥ ಒಂದು ಹಂತ ಇದೆ. ಅದಕ್ಕಾಗಿ ನಾವು ಪ್ರತಿಭಾ ಕಾರಂಜಿ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತ ಮಕ್ಕಳಲ್ಲಿ ಇವತ್ತು ಏನು ಆಗ್ತಾ ಇದೆ ಅಂತಂದ್ರೆ ಒಂದು ನೋವಿನ ಸಂಗತಿ.
ಇಲ್ಲೆಲ್ಲ ಇದ್ದಾರೆ. ನಾವ್ ಹಿಂದಕ್ಕ ಸರ್ ಅವ್ರ ಶಾಲೆಗೆ ಇದ್ರಪ್ಪ ಅಂದ್ರೆ ಅಲ್ಲಿ ವೀರಭದ್ರ ಗುಡಿಯಿಂದ ಬಗ್ಗೆ ನೋಡ್ತಿದ್ರು. ಇಲ್ಲಿ ಒಬ್ರು ದೋತ್ರು ಮಾಸ್ಟರ್ ಇದ್ರಪ್ಪ ಅಂದ್ರ ಅಲ್ಲೇ ನೋಡಿಗೆ ವಾಪಸ್ ಹೊಡೆ ಹೋಗ್ತಿದ್ರು ಅವ್ರು ಎಷ್ಟು ದೂರ. ಆದ್ರೆ ಇವತ್ತೇನಾಗಿದೆ ಆ ಮಾಸ್ಟರ್ಗೆ ವಿದ್ಯಾರ್ಥಿಗಳ ಕರೆಗೆ ಎಲೆ ಮಾಸ್ತರ್ ಬಾ ಅಂತ ಕನಂಗ ಒಂದು ಪರಿಸ್ಥಿತಿ ಆಗಿದೆ. ಎಲೆ ಮಾಸ್ತರ್ ಬಾ ಅನ್ನತಕ್ಕಂಥ ಪರಿಸ್ಥಿತಿ ಇವತ್ತ ವಿದ್ಯಾರ್ಥಿಗಳಲ್ಲಿ ಬಂದಿದೆ. ಯಾಕ? ಯಾರು ತಪ್ಪು ಇದು? ಏನು ವಿದ್ಯಾರ್ಥಿಯಲ್ಲಿ ತಪ್ಪ, ತಂದೆ ತಾಯಿಗಳ ತಪ್ಪ, ಶಿಕ್ಷಕರಲ್ಲಿ ತಪ್ಪ, ಏನು ಸಮಾಜ ತಪ್ಪ? ಭಯ ಇಲ್ಲ, ಮಕ್ಕಳಲ್ಲಿ ಶಿಸ್ತು ಇಲ್ಲ, ಮಕ್ಕಳಲ್ಲಿ ಕಲಿಕೆ ಅಂತಕ್ಕಂಥ ಮನೋಭಾವನೆ ಇಲ್ಲ. ಹೀಗಾದ್ರೆ ಹೇಗೆ? ಇದು ನಾವು ಗಂಭೀರವಾಗಿರ್ತಕ್ಕಂಥ ವಿಚಾರ. ಇವತ್ತಿನ ನಾವೇನಿದೆಯಲ್ಲ ಶಿಕ್ಷಣ ವ್ಯವಸ್ಥೆಯಲ್ಲಿ ಇವತ್ತ ವಿದ್ಯಾರ್ಥಿಗಳಲ್ಲಿ ಆ ಭಾವನೆ ಇಲ್ಲದೆ ಇರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ. ಇನ್ನೊಂದು ಸಂಗತಿ ಏನೈತೆ ಅಂದ್ರ ಮಕ್ಕಳಲ್ಲಿ ಮಾನವೀಯ ಮೌಲ್ಯತೆ, ಮಾನವೀಯ ಮೌಲ್ಯಗಳ ಕೊರತೆ ಇದೆ. ಮಕ್ಕಳಲ್ಲಿ ಎಂತ ಮಾನವೀಯ ಮೌಲ್ಯಗಳು ಬೇಕು? ಆ ಮಕ್ಕಳಲ್ಲಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ಕಲಿಸ್ತಕ್ಕಂಥ ವ್ಯವಸ್ಥೆ ಇಲ್ಲ. ಮಕ್ಕಳಿಗೆ ಪುರಾಣದ ಕಥೆಗಳು, ಐತಿಹಾಸಿಕ ಕಥೆಗಳು, ಚಾರಿತ್ರಿಕ ಪುರುಷರ ಕಥೆಗಳನ್ನು ಹೇಳ್ತಕ್ಕಂಥ ವ್ಯವಸ್ಥೆ ಇಲ್ಲ. ಆ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ತಂದೆ ತಾಯಿಗಳಲ್ಲಿ ಭಾವನೆನೇ ಇಲ್ಲ. ಇವತ್ತು ಶಿಕ್ಷಕರು ಮನೆ ಮನೆಗೆ ಹೋಗಿ ಕೈ ಮುಗಿದು ಮಕ್ಕಳನ್ನು ಕರ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಈ ವ್ಯವಸ್ಥೆಯಲ್ಲಿ ಏನೈತಪ್ಪ ಅಂದ್ರ ಶಿಕ್ಷಕರಿಗೆ ಬೆಲೆ ಇಲ್ಲ. ಇವತ್ತ ವಿದ್ಯಾರ್ಥಿಗಳ ಬೆಲೆ ಜಾಸ್ತಿ ಆಗ್ತದೆ, ಶಿಕ್ಷಕರ ಬೆಲೆ ಇಲ್ಲ. ಇವತ್ತ ನೆರೆಹೊರೆಯವರು ಇದ್ದಾರೆ. ನೆರೆಹೊರೆಯವರು ಹೆಂಗಿದ್ರ ಅಂದ್ರೆ, ನಾವೊಂದು ಕಾಲಕ್ಕ ನಾವು ಓದೋ ಸಮಯದಾಗ ತೊಂಬತ್ಮೂರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಹೆಂಗಿತ್ತಂದ್ರೆ, ಆ ಓಣಿ ಒಳಗದ್ದು ಒಬ್ಬ ದ್ವಾಡ್ಸ ಓದ್ತಾ ಇದ್ದಪ್ಪ ಅಂದ್ರ ಆ ಮನೆಯವ್ರು ಕರೆದ ಹೇಳ್ತಾ ಇದ್ರು, ಏಯ್ ಯಾಕಂದ್ರೆ ಹೆಂಗ್ ಹೊಂಟಿಲ್ಲ ಅಲ್ಲಿ ಏನೋ ಗಲಾಟೆ ಮಾಡ್ತಪ್ಪ ಆ ಓಣಿ ಬೈತಿದ್ರು. ಇವತ್ತ ಬೈಯೋ ಪರಿಸ್ಥಿತಿ ಇಲ್ಲ. ಅಕಸ್ಮಾತ್ ಯಾರೋ ಒಬ್ರು ನಿಂಗಣ್ಣ ಮುತ್ತೆ ಅವ್ರು ಬೈದ್ರಪ್ಪ, ಯಾಕ ಮುತ್ತೆ ಏನ್ ಏನ್ ತಿಂಡಿ, ಇಂಥ ಪರಿಸ್ಥಿತಿ ಆಗಿದೆ ಇವತ್ತು.